ಹಾಯ್ ಹಲೋ ಎಲ್ಲರಿಗೂ good morning and welcome back to our Princess Yashvi's channel. Yes, ಇವತ್ತು ಈ ಚಾನಲಲ್ಲಿ ನಮ್ಮ ಪಾಪುದು ಮಾರ್ನಿಂಗ್ ಹೇಗಿರುತ್ತೆ ಅನ್ನೋದನ್ನು ಶೇರ್ ಮಾಡ್ತಿದ್ದೀನಿ. ಹಾಗೆ ಇಲ್ಲಿ ನಾವು ಸಂಡೇ ಸ್ವದೇಶಿ ಮೇಳ ಇಲ್ಲಿ ಜಯನಗರದಲ್ಲಿ ಅರೇಂಜ್ ಮಾಡಿದ್ದ ಸ್ವದೇಶಿ ಮೇಳಕ್ಕೆ ಹೋಗಿದ್ವಿ. ಅಲ್ಲಿದ್ದು ಸ್ವಲ್ಪ ಕ್ಲಿಪ್ಪಿಂಗ್ಸ್ನ ತೊಗೊಂಡಿದ್ದೀನಿ, ಅದನ್ನು ಕೂಡ ಇಲ್ಲಿ ನಾನು ಶೇರ್ ಮಾಡ್ತಾ ಇದ್ದೀನಿ. ಆ್ಯಂಡ್ ಈ ಸ್ವದೇಶಿ ಮೇಳ ಅಂತೂ ತುಂಬಾ ನೀಟಾಗಿ ಅರೇಂಜ್ ಮಾಡಿದರು, ನೋಡಲಿಕ್ಕೆ ತುಂಬಾ ತುಂಬ ಖುಷಿ ಆಗ್ತಾಯಿತ್ತು. ಎಷ್ಟೊಂದು ಥರ ಸ್ಟಾಲ್ಗಳಿತ್ತು, ಮತ್ತು ಸ್ವದೇಶಿ ತಳಿ ಗೋವುಗಳೆಲ್ಲ ಇತ್ತು, ಗಿಡ್ಡಿ ಹಸುಗಳೆಲ್ಲ ಇತ್ತು. ತುಂಬ ಅಂದರೆ ತುಂಬ ಚೆನ್ನಾಗಿ ಅಚ್ಚುಕಟ್ಟಾಗಿ ಮಾಡಿದಂಥದ್ದು. ಸ್ವಲ್ಪ ಕ್ಲಿಪ್ಪಿಂಗ್ಸ್ನ ನಾನಿಲ್ಲಿ ಹಾಕ್ತಾ ಇದ್ದೀನಿ. ಸೊ ಅಂದರೆ ಈ ಏನೇನು ಇದ್ವು ಏನು ಅದೆಲ್ಲ ತುಂಬಾ ಶೂಟ್ ಮಾಡಿಲ್ಲ, ಸ್ವಲ್ಪ ಎಷ್ಟು ಶೇರ್ ಶೂಟ್ ಮಾಡಿದ್ದೀನಿ ಅದಿಷ್ಟನ್ನು ನಾನಿಲ್ಲಿ ಶೇರ್ ಮಾಡ್ತಾ ಇದ್ದೀನಿ. ಸೊ ಈಗ ನೋಡ್ಬೋದು ನಮ್ಮ ಪುಟಾಣಿ ಎಷ್ಟು ಚೆನ್ನಾಗಿ ಆಟ ಆಡ್ತಾ ಇದ್ದಾಳೆ ಅಂತ. ಮಾರ್ನಿಂಗ್ ಅವಳು ಎದ್ಬಿಟ್ಟು ಅವಳದು ಏನು ಬ್ರೇಕ್ಫಾಸ್ಟ್ ಸಾರಿ ಬ್ರೇಕ್ಫಾಸ್ಟ್ ಅಲ್ಲ, ಬರೀ ಒಂದು ಹಾಲು ಕುಡಿಸಿ ಆಟ ಆಡೋಕ್ಕೆ ಬಿಟ್ಟಿದ್ದೀನಿ.
ಕಾರ್ ಬಿಸಾಕ್ಬಾರ್ದು, ಕ್ಯಾಚ್.
ಈಗ ಆಟ ಆಡ್ತಾ ಇದ್ದಾಳೆ.
ಸೊ ನಮ್ಮ ಪಾಪುದು ಆಟ ಆಡೋ ಟೈಮ್ ಮುಗೀತು, ಇವಾಗ ಓದ್ಕೊಳ್ಳೋ ಟೈಮ್. ಸೊ ಇಲ್ಲಿ ನೋಡಿ, ಅವಳು ಬುಕ್ ಇಟ್ಕೊಂಡು ಓದ್ತಾ ಇದ್ದಾಳೆ. ಹೇಳಮ್ಮ, ಅಂಬ ಎಲ್ಲಿದೆ? ಅಂಬಾ ಎಲ್ಲಿದೆ? ಅಂಬ ಈ ಬುಕ್ಕಲ್ಲಿ ತೋರ್ಸು. ಅಂಬ ಎಲ್ಲಿದೆ? ಅಂಬ ಎಲ್ಲಿದೆ ತೋರ್ಸು. ಇದವಳದು ಫಸ್ಟ್ ಅನಿಮಲ್ ಬುಕ್. ಹ್ಞೂ ಓಪನ್ ಮಾಡು, ಓಪನ್ ಮಾಡು. ಡಾಗಿ ಎಲ್ಲಿ? ಡಾಗಿ ಎಲ್ಲಿ ತೋರ್ಸು. ಯಾವುದು ಡಾಗಿ ಇವೆರಡರಲ್ಲಿ? ಡಾಗಿ ಯಾವುದು? ಬೊಬ್ಬೊ ಯಾವುದು? ಬೊಬ್ಬೊ ಯಾವುದು? ಯಾವುದು? ಹೆಂಗ್ ಮಾಡುತ್ತೆ ಡಾಗಿ? ಓ ಅನ್ನತ್ತಾ. ಕ್ಯಾಟ್ ಏನತ್ತ? ಮಂಕಿ? ಮಂಕಿ ಹೆಂಗನ್ನುತ್ತೆ? ಹ್ಞೂ ಅನ್ನತ್ತಾ. ಆಯ್ತು, ಕೂಚ್ಕೊಂಡು ಓದು ನೀನು. ನೀನು ಕೂಚ್ಕೊಂಡು ಓದು. ಹಾಂ ಸಿಟ್, ಹಾಂ ಸಿಟ್. ಹ್ಞೂ ಹ್ಞೂ ಹಾಂ. ಸೊ ಬೆಳಿಗ್ಗೆ ಎದ್ದಾಗಿಂದ ವಾಕಿಂಗ್ ಆಯಿತು, ಬಾಲಾಟ ಆಡಿದ್ದಾಯಿತು, ಇವಾಗ ಚೂರು ಬುಕ್ ನೋಡಿದ್ದಾಯಿತು, ಇವಾಗ ಫೈಟಿಂಗ್. ಇದು ಡಿಪ್ಪಿ ಆ್ಯಂಡ್ ಇದು ಕೂಕು, ಇವೆರಡಕ್ಕೂ ಇವಾಗ ಫೈಟ್ ನಡೆಯುತ್ತೆ. ಹಾಂ ಫೈಟ್, ಹಾಂ ಫೈಟ್, ಫೈಟ್. ಡಿಶಿಮ್ ಡಿಶಿಮ್ ಡಿಶಿಮ್. ನಿನ್ನ ಫ್ರೆಂಡ್ಸ್ ಅದು. ಇದು ಡಿಪ್ಪಿ ಫೇವ್ರೆಟ್, ಎಲ್ಲಿ ಹೋದ್ರೂ ಬಿಡಲ್ಲ ಡಿಪ್ಪಿನ. ಫೈಟ್ ಫೈಟ್, ಡಿಶಿಮ್ ಡಿಶಿಮ್. ಬಬ್ಲು ಯಾವುದಮ್ಮ? ಬಬ್ಲು ಬಬ್ಲು ಎಲ್ಲಿದೆ? ಬಬ್ಲು ಬಬ್ಲು ಎಲ್ಲಿದೆ ತೋರ್ಸು, ತೋರ್ಸು. ಬಬ್ಲು ಎಲ್ಲಿದೆ ತೋರ್ಸು. ರೆಡ್ ಕಲರ್ ಬಿಗ್ ಟೆಡ್ಡಿ, ಅದು ಬಬ್ಲು.
ಹ್ಞೂ ಬಬ್ಲು. ಹಾಂ, ಅದು ಬಬ್ಲು. ಹ್ಞೂ, ಅದ್ರ ಮೇಲೆ ಆಗ ಹಚ್ಕೊಳ್ತಾರಾ? ಅಯ್ಯ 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 ಅಯ್ಯ, ನಿಂದು ಫೇವ್ರೇಟಾ ಬಬ್ಲು? ಹ್ಞೂ, ಬಬ್ಲು. ಬಬ್ಲು ಸೋಫಾ ಥರ ಕುತ್ಕೊಳ್ಳೋದಿಕ್ಕೆ ಅಲ್ವಾ ಅಮ್ಮಿ? ಅಮ್ಮು. ಹ್ಞೂ, ಬಬ್ಲು. ಕೂ ಬಬ್ಲು ಬಬ್ಲು. ಹಾಂ, ಏನದು? ಟೆಡ್ಡಿ ರಿಂಗ್ಸ್ ಎಲ್ಲ ತೆಗೆದುಬಿಟ್ಟಾ? ಹಾಕು, ಒಂದೊಂದೇ ಹಾಕು, ಹಾಕು ಎಲ್ಲ. ಹಾಂ, ಕರೆಕ್ಟಾಗಿ ಹಾಕು, ಒನ್ ಬೈ ಒನ್. ಇದು ಇದು ನೆಕ್ಸ್ಟ್ ನೆಕ್ಸ್ಟ್ ನೆಕ್ಸ್ಟ್. ಇದಲ್ಲ, ಇದು ಹಾಕು ನೆಕ್ಸ್ಟ್. ಹ್ಞೂ, ಬೀಳಿಸ್ಬಿಟ್ಟ ಎಲ್ಲ. ಸೊ ಹೀಗೆ ಸ್ವಲ್ಪ ಹೊತ್ತು ಆಟ ಆಡಿ ಆಮೇಲೆ ಮಾರ್ನಿಂಗ್ ಬ್ರೇಕ್ಫಾಸ್ಟ್ ತಿಂದ್ಬಿಟ್ಟು ಪಾಪು ಮಲ್ಕೊಬಿಡುತ್ತೆ ಟೆನ್ ಓ ಕ್ಲಾಕಿಗೆ. ಸೊ ಇಲ್ಲಿ ನಮ್ಮ ಪುಟಾಣಿ ಬ್ರೇಕ್ಫಾಸ್ಟ್ ತಿನ್ನೋಕ್ಕಿಂತ ಮುಂಚೆ ಇಲ್ಲಿ ಸ್ವಲ್ಪ ಬಿಸಿಲಿಗೆ ಕೂರಿಸ್ಬಿಟ್ಟಿದ್ದೀನಿ. ಮಾರ್ನಿಂಗ್ ಬಿಸಿಲಿಗೆ, ಇದು ಆಲ್ಮೋಸ್ಟ್ ನೈನ್ ಓ ಕ್ಲಾಕ್ ಅಷ್ಟೊತ್ತಿಗೆ. ಸೊ ಸ್ವಲ್ಪ ವಿಟಮಿನ್ ಡಿ ಎಲ್ಲ ನೀಟಾಗಿ ಬಾಡಿಗೆ ಸಿಗುತ್ತೆ ಅಂತ. ಬಾಲ್ಕನಿಲಿ ತುಂಬ ಚೆನ್ನಾಗಿ ಬಿಸಿಲು ಬರುತ್ತೆ, ನೋಡ್ಬೋದು ಸೂರ್ಯನ ಕಿರಣ ಎಲ್ಲ ತುಂಬ ಅಂದರೆ ತುಂಬಾ ಚೆನ್ನಾಗಿರುತ್ತೆ ಈ ಟೈಮಲ್ಲಿ. ಸೊ ಹಾಗಾಗಿ ಸ್ವಲ್ಪ ಹೊತ್ತು ಯಾವಾಗಲೂ ಅಷ್ಟೇ ಡೈಲಿ ಈ ಥರ ಕೂರಿಸ್ಬಿಡ್ತೀನಿ, ಅವಳಿಗೂ ಇಷ್ಟ ಆಗುತ್ತೆ. ಸೊ ಮಾರ್ನಿಂಗ್ ಬೆಳಿಗ್ಗೆನೇ ವಾಕಿಂಗ್ ಹೋಗಿರ್ತೀವಲ್ಲ, ಸೊ ವಾಕಿಂಗಿಂದ ಬಂದ ತಕ್ಷಣ ಒಂದು ಸ್ವಲ್ಪ ಹೊತ್ತು ಆಟ ಆಡಿಸಿ ಒಳಗೆ, ಅದಾದಮೇಲೆ ಬಿಸಿಲು ಬಾಲ್ಕನಿಗೆ ಬಂದ ತಕ್ಷಣ ಈ ಥರ ಕೂರಿಸ್ಬಿಡ್ತೀನಿ, ಆಟ ಆಡ್ತಾ ಇರ್ತಾಳೆ. ಆ್ಯಂಡ್ ಇಲ್ಲಿ ಮರಗಳ್ದು ಎಲೆ ಎಲ್ಲ ಉದುರುತ್ತಾ ಇರುತ್ತೆ. ಸೊ ಅದನ್ನ ಎಲ್ಲ ತೆಗೆದು ನೀಟಾಗಿ ಕೆಳಗೆ ಹಾಕ್ತಾ ಇರ್ತಾಳೆ ನೋಡಿ. ಈ ಥರ ಸ್ವಲ್ಪ ಹೊತ್ತು ಹೊರಗೆಲ್ಲ ಆಟ ಆಡ್ತಾಳೆ, ಒಳಗೆ ಹೊರಗೆ ಎಲ್ಲ ಚೆನ್ನಾಗಿ ಆಟ ಆಡೋದು. ಚೆನ್ನಾಗೆ ಸುಮ್ಮನೆ ಕಂಪ್ನಿ ಬೇಕು ಅಂತ ಏನಿಲ್ಲ, ನನ್ನ ಜೊತೆಗೆ ಆಟ ಆಡ್ತಾ ಇರ್ತಾಳೆ. ಆಮೇಲೆ ಡಿಪ್ಪಿ ಅಂತೂ ದೊಡ್ಡ ಕಂಪ್ನಿ ಅದಕ್ಕೆ. ಸೊ ಹೀಗೆ ಆಟ ಆಡ್ಕೊತ ಟೈಮ್ ಸ್ಪೆಂಡ್ ಮಾಡ್ತಾಳೆ. ಓನು ಪುಟ್ಟ ಪುಟ್ಟ ಹೆಜ್ಜೆ ಇಟ್ಕೊಂಡು ಬರ ಬರೋದು ನೀನು. ಅಮ್ಮ ಹೇಳುವ, ಅಮ್ಮ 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 ಹೇಳು, ಅಮ್ಮ. ಡಿಪ್ಪಿ ಹಾಕ್ಬಾರ್ದಲ್ಲಿ, ಡಿಪ್ಪಿನ ಹಾಕ್ಬಾರ್ದು ಅಲ್ಲಿ.
ಅಮ್ಮ ಅಮ್ಮ ಅಮ್ಮ.
ಸೊ ಈಗ ಇಲ್ಲಿ ನೋಡ್ಬೋದು ನೀವು ಸ್ವದೇಶಿ ಮೇಳ ಜಯನಗರದಲ್ಲಿ ಹಾಕಿರೋ ಅಂಥದ್ದು. ಫೆಬ್ರವರಿ ಸೆವೆಂತಿಂದ ಫೆಬ್ರವರಿ ಲೆವೆಂತ್ವರೆಗೂ, ಅಂದರೆ ಫೈವ್ ಡೇಸ್ವರೆಗೂ ಇತ್ತು ಇದು. ಇಲ್ಲಿ ಯಾವುದೇ ರೀತಿ ಎಂಟ್ರಿ ಫೀ ಇರಲಿಲ್ಲ, ಬಟ್ ತುಂಬ ಅಚ್ಚುಕಟ್ಟಾಗಿ ಮಾಡಿದರು ಮಾತ್ರ ಈ ಮೇಳವನ್ನು ಆರ್ಗನೈಸ್ ಮಾಡಿದ್ದು. ಸೊ ಇಲ್ಲಿ ಹೋಗ್ತಾ ಇದ್ದಂಗೆ ಇಲ್ಲಿ ಹಸುಗಳ್ದೆಲ್ಲ ಇತ್ತು. ಹಸು, ಕರು, ಗಿಡ್ಡಿ ಹಸು, ತುಂಬ ದೊಡ್ಡ ದೊಡ್ಡ ಹಸುಗಳು, ಎಲ್ಲ ಸ್ವದೇಶಿ ತಳಿಗಳು. ಅವರು ಅಲ್ಲಿ ಇನ್ಫಾರ್ಮೇಷನ್ ಕೂಡ ಕೊಡ್ತಾಯಿದ್ರು, ಯಾವುದು ನಮ್ಮ ದೇಶಿ ತಳಿ, ಯಾವುದು ಬೇರೆದು ಅಂತ ಎಲ್ಲ. ಮತ್ತು ಎಲ್ಲ ಮಕ್ಕಳಿಗೂ ಮುಟ್ಟೋದಕ್ಕೆ ಬಿಡ್ತಾಯಿದ್ರು, ದೊಡ್ಡವರಿಗೆ ಮುಟ್ಕೊ ಮುಟ್ಟೋದಕ್ಕೆ ಬಿಡ್ತಾಯಿದ್ರು. ಕರುಗಳು ಅಷ್ಟೇ ತುಂಬ ಚೆನ್ನಾಗಿ ಮುದ್ದು ಮುದ್ದಾಗಿತ್ತು. ನಮ್ಮ ಪುಟಾಣಿನೂ ಕೂಡ ಅಷ್ಟೇ, ಅವಳಿಗೆ ತುಂಬ ಇಷ್ಟ ಹಸು ಕರುಗಳಂದರೆ. ದೂರದಿಂದ ನೋಡ್ಕೊಂಡು ಮಾತಾಡಿಸ್ತಾಳೆ ಹೊರತು ಹತ್ತಿರ ಹೋಗಿ ಮುಟ್ಟು ಅಂದರೆ ಮುಟ್ತಾ ಇರಲಿಲ್ಲ, ಹೆದರ್ಕೊಳ್ತಾ ಇದ್ಲು. ತುಂಬ ಚೆನ್ನಾಗಿತ್ತು ನೋಡಿ ಆ ಪುಟಾಣಿ, ಒಳ್ಳೆ ಎಷ್ಟು ಚೆನ್ನಾಗಿದೆ, ಅಷ್ಟು ಅಂದರೆ ಅಷ್ಟು ಚೆನ್ನಾಗಿದ್ದು, ಮುದ್ದಾಗಿದ್ವು ಎಲ್ಲ. ಮತ್ತು ಅಲ್ಲಿ ಫೋಟೋ ತೆಗೆಸ್ಕೊಳ್ಳೋಕ್ಕೆ ಕೂಡ ಬಿಡ್ತಾಯಿದ್ರು. ಮತ್ತು ಯಾವ್ಯಾವ ಹಸುಗಳು ಯಾವ್ಯಾವುದು ಯಾವ್ಯಾವ ತಳಿಗೆ ಸೇರಿರೋದು ಎಲ್ಲನೂ ಕೂಡ ಇನ್ಫಾರ್ಮೇಷನ್ ಕೂಡ ಅಲ್ಲಿ ಡಿಸ್ಪ್ಲೇ ಮಾಡಿದರು. ಮತ್ತು ಅಲ್ಲಿ ಕರುಗಳಿಗೆ ಹಾಲೆಲ್ಲ ಕುಡಿತಾಯಿದ್ವು. ಅಲ್ಲಿ ಅನೌನ್ಸ್ ಕೂಡ ಮಾಡ್ತಾಯಿದ್ರು, ಮಕ್ಕಳಿಗೆ ತೋರಿಸಿ ಹಾಲು ಎಲ್ಲಿಂದ ಬರುತ್ತೆ ಅಂದರೆ ಪ್ಯಾಕೆಟಿಂದ ಬರುತ್ತೆ ಅಂತ ಹೇಳ್ತಾರೆ. ಸೊ ಮಕ್ಕಳಿಗೆ ತೋರಿಸಿ ಹಸು ಇರುತ್ತೆ, ಅದರಿಂದ ಹಾಲು ಬರುತ್ತೆ, ಕರುಗಳು ಹಾಲು ಕುಡಿಯುತ್ತೆ, ಆ ಥರ ಎಲ್ಲನೂ ಹೇಳ್ತಾಯಿದ್ರು. ಮತ್ತು ಇಷ್ಟ ಇದ್ದವರು ಹಾಲು ಕೂಡ ತೊಗೊಂಡು ಹೋಗ್ಬೋದಿತ್ತು, ಆ ಥರನೂ ಇತ್ತು. ಮತ್ತು ಇಲ್ಲಿ ಹಳ್ಳಿ ನಿರ್ಮಾಣದ ರೀತಿಯನ್ನು ಕೂಡ ಮಾಡಿದರು. ಅಂದರೆ ಒಂದು ಸೆಟ್ ಥರ ಮಾಡಿ ಎಲ್ಲ ಮಾಡಿದರು. ಅಲ್ಲಿ ಫೋಟೋಗಳೆಲ್ಲ ತಗೊಳ್ಳೋದಕ್ಕೆ ಎಲ್ಲ ಬಿಡ್ತಾಯಿದ್ರು. ನಮ್ಮ ಪುಟಾಣಿನೂ ಕೂಡ ಎಲ್ಲ ಹೊಸದಾಗಿ ಅಲ್ವಾ, ಎಲ್ಲ ನೋಡಿ ಎಂಜಾಯ್ ಮಾಡ್ತಾಯಿದ್ಲು. ಸೊ ತುಂಬ ಅಂದರೆ ತುಂಬ ಚೆನ್ನಾಗಿತ್ತು ಹಳ್ಳಿ ವಾತಾವರಣ. ಎಷ್ಟೊಂದು ರೀತಿಯ ಹಸುಗಳು, ತುಂಬ ಕ್ಲೀನಾಗಿ ಮೇಂಟೈನ್ ಮಾಡಿದರು. ಎಲ್ಲೂ ಕೂಡ ಒಂದು ಪ್ಲಾಸ್ಟಿಕ್ ಕವರ್, ಪ್ಲಾಸ್ಟಿಕ್ ಬಾಟಲ್ ಏನೂ ಇರಲಿಲ್ಲ. ಮತ್ತು ಎಷ್ಟು ಜನ ಇದ್ದರೂ ಕೂಡ ಎಲ್ಲೂ ಕೂಡ ಕ್ರೌಡ್ ಅಂತ ಅನ್ನಿಸ್ತಿರ್ಲಿಲ್ಲ. ತುಂಬ ಸ್ಪೇಷಿಯಸ್ ಆಗಿ ಆರ್ಗನೈಸ್ ಮಾಡಿದರು. ಎಷ್ಟೊಂದು ಸ್ಟಾಲ್ಗಳಿತ್ತು, ದೊಡ್ಡ ದೊಡ್ಡ ಫ್ಯಾನ್ ಇತ್ತು, ಕುಡಿಯೋ ನೀರಿನ ವ್ಯವಸ್ಥೆ ಕೂಡ ಅಷ್ಟು ಅಚ್ಚುಕಟ್ಟಾಗಿ ಮಾಡಿದರು. ಮತ್ತು ಒಳಗಡೆ ಎಲ್ಲ ರೀತಿ ಸ್ಟಾಲ್ಸ್ ಇತ್ತು. ಹೊರಗಡೆ ಬಂದರೆ ಒಂದಿಷ್ಟು ಗೇಮ್ಸ್ ಮತ್ತು ಅದೆಲ್ಲ ಇತ್ತು. ಅದು ಕೂಡ ಅಷ್ಟೇ ತುಂಬ ಚೆನ್ನಾಗಿತ್ತು. ಇಲ್ಲಿ ನೋಡ್ಬೋದು ನೀವು ಹಳ್ಳಿಯಲ್ಲಿ ಏನೇನು ಸಿಗುತ್ತೆ, ಏನೇನು ಯೂಸ್ ಮಾಡ್ತಾರೆ, ದವಸ ಧಾನ್ಯಗಳ ರಾಶಿ ಆಗಿರ್ಬೋದು, ಮಟ್ಕೆ ಆಗಿರ್ಬೋದು, ಮತ್ತು ಬೀಸಕಲ್ಲಾಗಿರ್ಬೋದು. ಮತ್ತು ಇಲ್ಲಿ ನೋಡಿ ಇನ್ನು ಎಷ್ಟೊಂದು ರೀತಿದು ಎಲ್ಲನೂ ಇಟ್ಟಿದ್ದರು. ಮತ್ತು ಇಲ್ಲಿ ಎಷ್ಟೊಂದು ಸ್ಟಾಲ್ಗಳಿತ್ತು, ನಾನು ಸ್ವಲ್ಪ ಅಷ್ಟೇ ಕ್ಯಾಪ್ಚರ್ ಮಾಡಿದ್ದೀನಿ. ಎಲ್ಲನೂ ಕೂಡ ಇಲ್ಲಿ ಲೋಕಲಲ್ಲಿ ಹೇಗೆ ಮಾಡ್ತಾರೆ ಅದೇ ಥರದ್ದೇ ಇತ್ತು. ತುಂಬ ಚೆನ್ನಾಗಿತ್ತು ಎಲ್ಲ ಸ್ಟಾಲ್ಗಳು ಕೂಡ, ಎಲ್ಲ ರೀತಿಯಲ್ಲೂ ಇತ್ತು. ನಾವು ಕೂಡ ಎಷ್ಟೊಂದು ಅಲ್ಲಿ ಸ್ವಲ್ಪ ಏನೇನೋ ತೊಗೊಂಡ್ವಿ. ಉಪ್ಪಿನಕಾಯಿ ತೊಗೊಂಡ್ವಿ, ಒಂದು ಸ್ವೀಟ್ ಲೆಮನಿಂದು, ಒಂದು ಸ್ಪೈಸಿ ಮಾವಿನಕಾಯ್ದೊಂದು ತೊಗೊಂಡ್ವಿ. ಮತ್ತು ಅವಲಕ್ಕಿ, ಗೊಜ್ಜು ಅವಲಕ್ಕಿ ಥರ ಬರುತ್ತಲ್ಲ ಅದು.
ಮತ್ತು ಮಿಲೆಟಿಂದ ಮಾಡಿರೋಂಥ ವೇಫರ್ಸ್ ಇತ್ತು, ಅದನ್ನು ತೊಗೊಂಡ್ವಿ. ಆ್ಯಂಡ್ ಹೊರಗಡೆ ಈ ಥರ ಇಲ್ಲಿ ಕೊಲಂಬಸ್ ಆಗಿರ್ಬೋದು, ಬ್ರೇಕ್ ಡ್ಯಾನ್ಸ್ ಮತ್ತು ಮಕ್ಕಳು ಸ್ವಲ್ಪ ಗೇಮ್ ಇತ್ತು. ಹಾಗೆ ಎಷ್ಟೊಂದು ಸ್ಟಾಲ್ಗಳು ಕೂಡ ಇತ್ತು. ಎಲ್ಲ ಕಡೆ ಸ್ಟೀಲ್ ಪ್ಲೇಟ್ನ ಯೂಸ್ ಮಾಡಿದರು, ತುಂಬ ಅಚ್ಚುಕಟ್ಟಾಗಿ ಮಾಡಿದರು. ಆ್ಯಂಡ್ ನನಗಂತೂ ತುಂಬಾ ಖುಷಿ ಆಯಿತು. ಹಾಗೆ ನಿಮಗೆಲ್ಲ ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ. ಆ್ಯಂಡ್ ನಾನು ನಿಮಗೆ ಮುಂದಿನ ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ take care, bye, have a nice day. And ಮುಂದಿನ ಲಾಗಲ್ಲಿ ಒಳ್ಳೊಳ್ಳೆ ಇನ್ಫಾರ್ಮೇಷನ್ಗಳ ಜೊತೆಗೆ ಮುಂದೆ ಬರೋಕ್ಕೆ ಇಷ್ಟಪಡ್ತೀನಿ. ಅಲ್ಲಿವರೆಗೂ ಈ ಒಂದು ಲಾಗ್ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ನಿಮಗೆ ಹೇಗೆ ಅನ್ನಿಸ್ತು ಅನ್ನೋದನ್ನು ಕಮೆಂಟ್ ಮಾಡಿ ತಿಳಿಸಿ.